ಸೊ ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಏನಿಲ್ಲ, ಕುಕ್ಕರ್ ಬಗ್ಗೆ ನನ್ನ ಈ ಒಂದು ಚಾನಲ್ನಲ್ಲಿ ಸೂಪರ್ ಹಿಟ್ ಆದಂತಹ ಹಲವಾರು ಟಿಪ್ಸ್ಗಳನ್ನ ನಾನು ಹೇಳಿದೆ. ಆ ವಿಡಿಯೋ ವೈರಲ್ ಕೂಡ ಆಯಿತು. ಸೊ ಆ ಒಂದು ವಿಡಿಯೋ ಪಾರ್ಟ್ 2 ನಾನು ಇವತ್ತಿನ ದಿನ ಹಾಕ್ತಾ ಇದ್ದೀನಿ. ಸೊ ಹಾಗೆ ನಿಮ್ಮೆಲ್ಲರಿಗೂ ಕೂಡ ಇದು ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ. ಯಾವುದು ಅದು ಟಿಪ್ಸು? ಆವಾಗ 5 ವರ್ಷದ ಹಿಂದೆಗೂ ಈಗೂ ತುಂಬ ವ್ಯತ್ಯಾಸ ಇದೆ. ಹಾಗೆ ತುಂಬ ಮುಂದುವರೆದಿರುವಂತಹ ಹಲವಾರು ಟೆಕ್ನಿಕಲ್ ರಿಲೇಟೆಡ್ ಆಗಿ ಬಂದಿರುತ್ತೆ ಇವಾಗ ಕುಕ್ಕರ್ಗಳು. ಅದು ಯಾವ್ಯಾವ ರೀತಿ ಇದೆ ಮಾರ್ಕೆಟ್ನಲ್ಲಿ, ಯಾವ ರೀತಿಯಾಗಿ ಕುಕ್ಕರ್ನ ತಗೋಬೇಕು, ಕುಕ್ಕರ್ ತಗೋಬೇಕಾದ್ರೆ ಯಾವ್ಯಾವ ಅಂಶನ ನಾವು ತಲೆಯಲ್ಲಿ ಇಟ್ಕೋಬೇಕು ಅನ್ನೋದನ್ನ ತಿಳಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವಿನ್ನ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ, ಇನ್ನು ತಡ ಮಾಡೋದು ಬೇಡ, ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವಿಡಿಯೋನ. ಸೊ ಇವತ್ತಿನ ದಿನ ಹಲವಾರು ಈ ಏನು ನಮ್ಮ ಸೊಸೈಟಿಯಲ್ಲಿ ಹಲವಾರು ಟೆಕ್ನಿಕಲಿ ಮುಂದುವರೆದ್ಬಿಟ್ಟಿದ್ದೀವಿ. ಬಟ್ಟೆ ಒಗೆಯೋಕ್ಕೆ ವಾಷಿಂಗ್ ಮಿಷಿನ್ ಬಂದಿದೆ, ಪಾತ್ರೆ ತೊಳೆಯೋಕ್ಕೆ ಡಿಶ್ ವಾಷರ್ ಬಂದಿದೆ, ಹಾಗೆ ಬಿಸಿ ಮಾಡ್ಕೊಳ್ಳೋದಕ್ಕೆ ಮೈಕ್ರೋವೆನ್ ಬಂದಿದೆ. ಹೀಗೆ ಹಲವಾರು ರೀತಿಯಾದಂತಹ ಟೆಕ್ನಿಕಲ್ ಮಿಷಿನರೀಸ್ ಬಂದಿದೆ. ಸೊ ಅದೇ ರೀತಿಯಾಗಿ ನಮ್ಮ ಕುಕ್ಕರ್ನು ಕೂಡ ನಾವು ಅಪ್ಡೇಟ್ ಮಾಡ್ಕೋಬೇಕು. ಅದರಲ್ಲಿ ಹಲವಾರು ರೀತಿಯಾದಂತಹ ಕುಕ್ಕರ್ಗಳಿದೆ. ಇವಾಗ ವಿಷಲ್ ಹಾಕಿದ್ರೆ ಸಾಕು, ಅದೇನು ಬಂದಿರುತ್ತಲ್ಲ ವಾಟರ್ ಕಂಟೆಂಟು ಅದೆಲ್ಲ ಒಳಗೆ ಹೋಗೋ ಥರ ಈಗಿನ ಒಂದು ಕುಕ್ಕರ್ಗಳೆಲ್ಲ ಬಂದಿದ್ದಾವೆ. ಸೊ ನಾನು ನನ್ನ ಪ್ರಕಾರ ಬೆಸ್ಟ್ ಕುಕ್ಕರ್ ಹೇಳೋದು ಅಂತ ಅಂದರೆ ಪಿಜನ್ನಲ್ಲಿ ಇತ್ತೀಚಿನ ದಿನಗಳಲ್ಲಿ ಅದು ಬ್ಲ್ಯಾಕ್ ಕೋಟೆಡ್ ಕುಕ್ಕರ್ಗಳಿರ್ತಾವಲ್ಲ, ಅದನ್ನ ಯಾವುದನ್ನೂ ನೀವು ತೊಗೊಳಕ್ಕೆ ಹೋಗಬೇಡಿ. ಸ್ಟೇನ್ಲೆಸ್ ಸ್ಟೀಲ್ ಬಂದಿದೆ, ಅದನ್ನು ಮಾತ್ರ ತಗೊಳ್ಳಿ ಪಿಜನ್ನಲ್ಲಿ. ಅದು ಬಿಟ್ಟು ಹಾಕಿನ್ಸ್ದೊಂದು ಬಂದಿದೆ. ಸೊ ಹಾಕಿನ್ಸ್ ಒಂದು ಎಲೆಕ್ಟ್ರಿಕ್ ಸ್ಟವ್ ಮೇಲೂ ಕೂಡ ಇಡ್ಬೋದು, ಗ್ಯಾಸ್ ಮೇಲೂ ಕೂಡ ಇಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿದೆ. ಯಾವುದೇ ಏನೇ ತಗೊಂಡ್ರು ಅಷ್ಟೇ ನೀವು ಕುಕ್ಕರ್ ಬಳಕೆನ ಸ್ವಲ್ಪ ಕಮ್ಮಿ ಮಾಡಿ. ನನ್ನ ಪ್ರಕಾರ ಹೇಳೋದಾದರೆ ಕುಕ್ಕರ್ ಬಳಕೆ ಕಮ್ಮಿ ಮಾಡಿ, ಪಾತ್ರೆ ಎಲ್ಲ ಆದಷ್ಟು ನೀವು ಅನ್ನ ಮಾಡಿಕೊಂಡು ತಿನ್ನೋಕ್ಕೆ ಟ್ರೈ ಮಾಡಿ. ನಾವು ಏನು ಮಾಡ್ತೀವಿ, ಟೈಮ್ನ ಉಳಿಸೋದಕ್ಕಾಗಿರ್ಬೋದು ಅಥವಾ ಬೇಗ ಬೆಂದೋಗ್ಲಿ ಅಂತ ಒಂದು ರೀಸನ್ಗೋಸ್ಕರ ಮಾಡ್ತೀವಿ. ಆಲ್ಮೋಸ್ಟ್ ಹೇಳ್ತಾರೆ steamed rice, steamed cooked vegetables ಅದೆಲ್ಲ ಒಳ್ಳೆಯದು ಅಂತ. ಬಟ್ ಹೌದು, ಬೇಗ ಆಗುತ್ತೆ ಅಂತ ನಾವು ತಗೋತೀವಿ. ಬೆಸ್ಟ್ ಅಂದರೆ ಅದು ತಗೊಳ್ಳಿ. ಹಾಗೆ ISI mark ಇರೋದನ್ನೇ ತಗೊಳ್ಳಿ. ಎಷ್ಟೇ ಒಳ್ಳೆ ಬ್ರ್ಯಾಂಡ್ ಇದ್ದರೂ ISI ಮಾರ್ಕ್ಗಳನ್ನ ನೋಡಿಕೊಂಡು ತಗೊಳ್ಳಿ. ಹಾಗೆ ವಾರಂಟಿ 3 ಇಯರ್ಸ್ ಮೇಲೆ ಇರೋದನ್ನ ತಗೊಳ್ಳಿ. ಯಾಕಂದರೆ 3 ಇಯರ್ಸ್ ಮೇಲೆ ಅವ್ರು ಕೊಟ್ಟಿರ್ತಾರೆ ಅಂತ ಅಂದರೆ ಒಳ್ಳೆ ಕ್ವಾಲಿಟಿ ಒಂದು ಕುಕ್ಕರ್ನ ಕೊಟ್ಟಿರ್ತಾರೆ ಅಂತ. ಸೊ ಅದು ಬಿಟ್ಟರೆ ಇನ್ನು ಕುಕ್ಕರ್ ವಿಚಾರವಾಗಿ ಇನ್ನು ಯಾವುದೇ ರೀತಿಯಾದಂತಹ ಭಯ ಪಡೋದು ಏನು ಬೇಡ. ಗ್ಯಾಸ್ಕೆಟ್ಗಳನ್ನ ನೀಟಾಗಿ ಚೆಕ್ ಮಾಡ್ಕೊಳ್ಳಿ, ವಿಷಲ್ಗಳನ್ನೆಲ್ಲ ನೀಟಾಗಿ ಚೆಕ್ ಮಾಡ್ಕೊಳ್ಳಿ. ಗ್ಯಾಸ್ ಸ್ಟವ್ ಮೇಲೆ ಇಟ್ಟಾಗ ಸ್ವಲ್ಪ ಅದ್ರ ಮೇಲೆ ಒಂದು ಎಚ್ಚರಿಕೆ ಇರಲಿ.
ಇದು ಒಂದು ಹಲವಾರು ಟಿಪ್ಸ್ ಅಂತಲೇ ನೀವು ಅನ್ಕೊಬೋದು. ಹಾಗೆ ಕುಕ್ಕರ್ನ ಉಪಯೋಗಿಸ್ಕೊಬೇಕಾದ್ರೆ ಅಲ್ಯೂಮಿನಿಯಂ, ಈಗೆಲ್ಲ ಅಲ್ಯೂಮಿನಿಯಂ ಬರ್ತಿಲ್ಲ, ಸ್ಟೈನ್ಲೆಸ್ ಸ್ಟೀಲ್ನ ಆಲ್ಮೋಸ್ಟ್ ಉಪಯೋಗ ಮಾಡ್ಕೊಳ್ಳಿ. ಬ್ಲ್ಯಾಕ್ ಕೋಟೆಡನ್ನು ಕಂಪ್ಲೀಟ್ ಸ್ಟಾಪ್ ಮಾಡಿ. ನಾನ್ ಸ್ಟಿಕ್ ಏನಾದ್ರು ಇದ್ದರೆ ಅದನ್ನ ಕಂಪ್ಲೀಟ್ ಸ್ಟಾಪ್ ಮಾಡಿ. ನಾನ್ ಸ್ಟಿಕ್ ತವಾ ಆಗಿರ್ಬೋದು, ಕುಕ್ಕರ್ಸ್ ಆಗಿರ್ಬೋದು, ಪ್ಯಾನ್ ಆಗಿರ್ಬೋದು, ಅದೆಲ್ಲ ಕಂಪ್ಲೀಟಾಗಿ ಸ್ಟಾಪ್ ಮಾಡಿ. ಸ್ಟೈನ್ಲೆಸ್ ಸ್ಟೀಲ್ನ ಯೂಸ್ ಮಾಡಿ. ಹಾಗೆ ಒಳ್ಳೆ ಕ್ವಾಲಿಟಿ ಪಿಜನ್, ಪ್ರೆಸ್ಟೀಜ್ ಆ ಥರ ಇರೋದನ್ನು ಮಾತ್ರ ಯೂಸ್ ಮಾಡಿ ಅಂತ ಹೇಳ್ತಾ ಈ ಒಂದು ಪುಟ್ ಪುಟಾಣಿ ನಿಮಗೆ ಟಿಪ್ಸ್ಗಳು ಹೆಲ್ಪ್ ಆಯಿತು ಅಂತ ಅನ್ಕೋತೀನಿ. ಹೆಲ್ಪ್ ಆಗಿದ್ರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಕುಕ್ಕರ್ ಟಿಪ್ಸ್ಗಳು ಇನ್ನೂ ಹೆಚ್ಚು ಹೆಚ್ಚು ಹಾಕೋಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಕೀಪ್ ಸಪೋರ್ಟಿಂಗ್ ಅಂತ ಹೇಳ್ತಾ.